Hi friends, good morning, welcome back to my YouTube channel. ನಾನು ಹನ್ನೆರಡು ಗಂಟೆ ಐದು ನಿಮಿಷದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀರೊಲೆ ಗುರಿ ಹಾಕೋಣ ಅಂತ ಹೇಳಿ ಬಂದೆ. ಇವಾಗ ಜಸ್ಟ್ ಅಪ್ಪಾಜಿದು ಸ್ನಾನ ಆಯಿತು, ಅಮ್ಮ ಕೃತದು ಎಲ್ಲರದ್ದು ಆಯಿತು, ನಾನು ಒಬ್ಬಳೇ ಬಾಕಿ ಇರೋದು. ನಾನಂತೂ ಅಚ್ಚುಕಟ್ಟಾಗಿ ಉಂಡು ತಿಂದು ಎಲ್ಲ ಆಗೈತೆ. ಬಟ್ ಸ್ನಾನ ಮಾಡಬೇಕು, ಟೈಮ್ ಆಲ್ರೆಡಿ ಹನ್ನೆರಡು ಐದು ಆಗೋಯಿತು. ಅದಕ್ಕೆ ನೀರು ಕಡೆಗೆ ನೀರು ತೋಡೈತೆ ಅಮ್ಮ, ಅಪ್ಪಾಜಿ ಸ್ನಾನ ಆಯಿತು. ಅದಕ್ಕೆ ಒಂದು ಉರಿ ಹಾಕೋ ಸೋಗು ಹಾಕ್ಕೊಂಡು ಅಂತೂ ಅದಕ್ಕೆ ಉರಿ ಹಾಕೋತಾ ಇದ್ದೀನಿ. ಅಪ್ಪಾಜಿಗೆ ಕೃತು ತಿಂಡಿ ಹಾಕ್ಕೊಡ್ತೀನಿ ಅಂತ ಹೇಳಿ ಓಡಾಡ್ತಾ ಇದ್ಲು. ಬನ್ನಿ ನೋಡೋಣ ಏನು ಮಾಡ್ತಾಳೆ ಅಂತ.
ಒಂದು ಮುಕ್ಕಾಲು ಟೈಮು. ನಾವು ಅಪ್ಪಾಜಿಗೆ ಟೀ ಬೇಕಂತೆ, ಅದಕ್ಕೋಸ್ಕರ ಟೀ ಇಡೋಣ ಅಂತೇಳಿ ಬಂದೆ. ನಾವು ಕಿಟಕಿ ಬಾಗ್ಲು ಏನಕ್ಕೆ ಹಾಕ್ತೀವಿ ಗೊತ್ತಾ? ಮುಂಚೆ ಎಲ್ಲ ಬೆಕ್ಕು ಬರೋವು ಹಾಲು ಕುಡಿಯೋಕ್ಕೆ. ಫ್ರಿಡ್ಜ್ ಇಲ್ಲದೆ ಇರೋ ಟೈಮಲ್ಲೆಲ್ಲ ಇಲ್ಲಿ ಅಡುಗೆ ಮನೆಯಲ್ಲೇ ಇಟ್ಕೊಳ್ಳೋವು. ಆಗ ಅದಕ್ಕೋಸ್ಕರ ಎಲ್ಲ ಕಡೆನೂ ಏನು ಕಿಟಕಿ ಕಿಟಕಿ ಹಾಕಬಿಡವು. ಕರೆಂಟ್ ಇಲ್ಲ, ಹೋಗೈತೆ. ಯಾವುದೋ ಕಾಲ್ ಬರ್ತಿದೆಯಲ್ಲ, ಕಾಲ್ ಬರ್ತಾ ಇದೆ ಫ್ರೆಂಡ್ಸ್. ಇಲ್ಲೇ ನಿಂತ್ಕೊಂಡು ಅಥವಾ ಫೋನ್ ನೋಡ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡು ಗ್ಯಾಸ್ ತವೆ ನಿಂತ್ಕೊಂಡು ಎಷ್ಟು ಜನ ಟೀ ಉಗ್ಸಿದ್ದೀರಿ ಕಮೆಂಟ್ ಮಾಡಿ. ಅಯ್ಯಪ್ಪ, ನಾನಂತೂ ನಮ್ಮಮ್ಮ ಬೈತದ, ಉಗ್ಸಿ ಉಗ್ಸಿ ಮಡಗ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಈ ಕಡಿಕೆ ಗ್ಯಾಸ್ ಒಲೆ ಕಡಿಕೆ ನೋಡ್ತಾ ಇರ್ತೀನಿ ನಾನು, ಎಲ್ಲಿ ಉಕ್ಕೋಗ್ಬಿಡ್ತದೆ ಎಲ್ಲಿ ಉಕ್ಕೋಗ್ಬಿಡ್ತದೆ ಅಂತ. ಇವತ್ತು ಕಾರ್ತಿಕೆ ಸೋಮವಾರ ಆಗಿರೋದ್ರಿಂದ ಲಾಸ್ಟ್ ಕಾರ್ತಿಕೆ. ನಮ್ಮ ಗದ್ದೆ ಹತ್ತಿರ ಒಂದು ಬೆಟ್ಟ ಇದೆ ಚಿಕ್ಕದಾಗಿ, ಚಿಕ್ಕಿ ಬೆಟ್ಟ ಅಂತ ಹೇಳಿ. ಅಲ್ಲಿ ಪರ ಮಾಡ್ತಾರೆ, ಎಲ್ರಿಗೂ ಊಟ ಕೊಡ್ತಾರೆ, ಅಡುಗೆ ಮಾಡಿಸಿರ್ತಾರೆ, ವೆಜ್ಜು. ಅಲ್ಲಿಗೆ ಹೋಗಬೇಕು ಊಟಕ್ಕೆ. ಅದಕ್ಕೆ ನಮ್ಮಮ್ಮ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಕೃತನ್ನ ಉಳಿಸ್ಕೊಂಡಿರೋದು. ನಾನು ಬೈದೆ ನಮ್ಮಮ್ಮಂಗೆ, ಇಷ್ಟು ರಜಾ ಮಾಡಿಸಿದ್ರೆ ಹೆಂಗೆ ಅಂತ, ಅಯ್ಯೋ ಮಗ ಇಲ್ದೇ ಹೋಗೋದಾ ಅಂತ. ಯಾಕಂದರೆ ಕೃತು ಯಾವಾಗಲೂ ಅಲ್ಲಿಗೆ ಬಂದಿಲ್ಲ, ಅವಳನ್ನ ಕರ್ಕೊಂಡು ಹೋಗೋಣ, ಅವಳು ನೋಡ್ತಾಳೆ ಅಲ್ಲಿ ಅಂತ ಹೇಳಿ. ಹಾಗಾಗಿ ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ ಅಲ್ಲೆಲ್ಲ ಹೇಗಿರುತ್ತೆ ಅಂತ ಹೇಳಿ, ನೀವು ನೋಡ್ಬೋದು. ಚಿಕ್ಕದು ಪುಟಾಣಿ ಬೆಟ್ಟ ಅದು. ಈಗ ಫಸ್ಟ್ ಅಪ್ಪಾಜಿ ಅಮ್ಮಂಗೆ ಟೀ ಕೊಟ್ಬಿಡೋಣ. ಆಗೋಯ್ತು. ನಾನು ಬೀರೆ ಏನು ಕ್ಲೀನ್ ಮಾಡಬೇಕು ಅಂತಿದ್ರೆ ಈಗ ಒಂದು ತಿಂಗಳಲ್ಲಿ ಒಂದೂವರೆ ತಿಂಗಳಲ್ಲಿ ಜೋಡಿಸಿ ನನ್ನ ಬೀರಿನ ಅವಸ್ಥೆ ನೋಡಿ. ದೂರದಿಂದ ತೋರ್ಸೋಕ್ಕೂ ಆಗಲ್ಲ, ಮಂಚ ಐತೆ. ಸೀರೆಗಳ ಪೋರ್ಷನ್ ಮಾತ್ರ ಗಲೀಜಾಗಿಲ್ಲ, ಯಾಕಂದರೆ ನಾನು ಇದನ್ನು ತೆಗಿಯೋದೇ ಇಲ್ವಲ್ಲ. ಇವೆಲ್ಲ ಒಂದು ಸಲ ಹಾಕಿದ್ದೀನಿ, ಒಂದು ಸಲ ಹಾಕಿದ್ದೀನಿ, ಇದೊಂದು ಎರಡು ಸಲ. ಇದು ನನ್ನ ಹೂ ಮಡ್ಸೋ ಶಾಸ್ತ್ರದ ಸೀರೆ ಒಂದೇ ಸಲ ಹಾಕಿರೋದು. ನನ್ನ ಧಾರೆ ಸೀರೆ ನೋಡಿಬಿಟ್ರೆ ಹೆದರ್ಕೋತೀರಿ. ಇದು ನನ್ನ ಸೀಮಂತದ್ದು ಗ್ರೀನ್ ಕಲರ್ ಸೀರೆ, ಇದನ್ನ ಒಂದೇ ಸಲ ಹಾಕಿರೋದು. ಇದು ನನ್ನ ಬೀಗ್ರೂಟದ್ದು, ಅದೇ ಸಿಂಪಲಾಗಿ ಮಾಡಿದ್ದು, ಅವಾಗ ಒಂದೇ ಸಲ ಹಾಕಿರೋದು. ಇದು ಒಂದೇ ಸಲ. ಇದಂತೂ ಫಸ್ಟ್ ಗೌರಿಗೆ ನಮ್ಮ ದೊಡ್ಡಮ್ಮ ತಗೊಟ್ಟಿರೋದು, ನಾನು ಹಾಕೇ ಇಲ್ಲ. ಇದು ಫಸ್ಟ್ ಗೌರಿಗೆ ನಮ್ಮ ಅಮ್ಮ ತಗೊಟ್ಟಿರೋದು, ಇದು ಎರಡು ಸಲ ಹಾಕಿದ್ದೀನಿ ಅಷ್ಟೇ. ಇದಂತೂ ಬ್ಲೌಸೇ ಹೊಲ್ಸಿಲ್ಲ, ನನ್ನ ಫ್ರೆಂಡು ನನ್ನ ಮದುವೆಗೆ ಗಿಫ್ಟ್ ಕೊಟ್ಟಿದ್ದು ಸೀರೆ, ನಾನು ಬ್ಲೌಸೇ ಹೊಲ್ಸಿಲ್ಲ. ಇದು ಚಂದನ ಕೊಟ್ಟಿರೋದು.
ಹಾಗಾಗಿ ಇದೊಂದು ಪೋರ್ಷನ್ ನೀಟಾಗಿದೆ. ಈಗ ಯಾವ ಡ್ರೆಸ್ ಹಾಕೊಳ್ಳೋಣ, ಕುರ್ತಾ ಹಾಕೋಬೇಕು, ಯಾವ್ದು ಹಾಕೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ ಗೈಸ್. ಈಗ ಬೇಗ ಬೇಗ ಪಟ ಪಟ ಅಂತ ರೆಡಿಯಾಗಿ ಹೋಗಬೇಕು. ಅಮ್ಮ ರೆಡಿಯಾಗಿ ಹೋಗು ರೆಡಿಯಾಗಿ ಹೋಗು ಅಂತೂ ಅದಕ್ಕೆ ಬಂದೆ. ಇವಾಗ ಡ್ರೆಸ್ ಹುಡ್ಕೋಣ. ಫಸ್ಟು ಸರ್ಚಿಂಗ್ ಫಾರ್ ಡ್ರೆಸ್, ಯಾವ್ದು ಹಾಕೊಳ್ಳೋದು ಅನ್ನೋದೇ ಕನ್ಫ್ಯೂಷನ್ ಇವಾಗ. ಫ್ರೆಂಡ್ಸ್, ಇಲ್ಲಿಗೆ ಎಸಿತಾ ಇದ್ದೀನಿ, ಯಾಕೆ ಗೊತ್ತಾ? ಈಗ ತೆಗೆದ್ರೆ ಎಲ್ಲ ಬಿದ್ದು ಬಿದ್ದೋಯ್ತವೆ. ಬಂದು ಅಲ್ಲಿಂದ ಊಟ ಮಾಡಿಕೊಂಡು ನಡ್ಕೊಂಬರೋಷ್ಟರಲ್ಲೇ ಊಟ ಅರಗೋಗಿರ್ತದೆ ಬಿಡಿ, ಅದೊಂದು ಬೇರೆ. ಬಂದು ಜೋಡಿಸಿಡ್ತೀನಿ, ಮತ್ತು ಏನೂ ಸಿಗ್ತೇ ಇಲ್ಲ. ಯಾವ ರಬ್ಬರಮ್ಮ ನೋಡಿಲಿ, ಬಟ್ಟೆ ಎಲ್ಲ ಬಿದ್ದೋಯ್ತವೆ. ಬಂದು ಬಟ್ಟೆ ಜೋಡಿಸ್ಕೋಬೇಕು. ಇದು ಹೊಸದು, ಬಟ್ ಇದು ಇಕ್ಕೊಳ್ಳೋಕೆ ಯಾಕೋ ಇಷ್ಟ ಆಯ್ತಿಲ್ಲ ನನಗೆ. ಇಕ್ಕೇ ಇಲ್ಲ, ಬಟ್ ಇಕ್ಕಬೇಕು ಅಂತ ಅನ್ನಿಸ್ತಾ ಈಗ. ಈ ಥರದ್ದು ಬೇಡ. ನನ್ನ ತಂಗಿ ಹತ್ರ ಒಂದು ಹಾಕಿ ಹಾಕೋಬೇಕು ಅಂತ ತಂದಿಟ್ಕೊಂಡೆ, ಬಟ್ ಅದನ್ನು ಹಾಕೇ ಇಲ್ಲ. ಯಾವ್ದು ಹಾಕೊಳ್ಳೋದೋ ಗೊತ್ತಿಲ್ಲ ಗೈಸ್, ಎಲ್ಲ ಊದೋದ್ರೋಯ್ತವೆ. ಹ್ಞೂ ಇದು ಆರೆಂಜ್ ಹಾಕೋತೀನಿ, ಇದನ್ನು ಹಾಕೋತೀನಿ. ಇದೊಂದು ಆರೆಂಜ್ ಕಲರ್ ಒಂದು ಹಾಕೊಳ್ಳೋಣ ಇವಾಗ. ಮಾಂಸ ಗುಡ್ಡೆ ಹಾಕ್ತಾರಲ್ಲ, ಹಂಗೆ ಗುಡ್ಡೆ ಹಾಕ್ದಂಗಾಯ್ತು. ಯಪ್ಪಾ ದೇವ್ರೆ, ಇವೆಲ್ಲ ಮತ್ತೆ ಮುಡ್ಸಿಡ್ಬೇಕು ಅಂದರೆ ತಲೆ ಕೆಟ್ಟು ಕೆರ ಹಿಡ್ದೋಯ್ತದೆ. ದೇವ್ರೆ, ನನಗೆ ಇಷ್ಟಕ್ಕೆ ಉಸಿರು ಬತ್ತು. ಇವೆಲ್ಲ ಯಾವಾಗ ಹಾಕೋತೀನೋ ಗೊತ್ತಿಲ್ಲ ಗೈಸ್. ಈ ವೇಲ್ ಹಾಕ್ಬಿಟ್ಟು ಇದು ಜಾರ್ತಾ ಇರೋದು. ಫಸ್ಟು ಈ ವೇಲ್ ತೆಗ್ದು ಎಸಿಬೇಕು ನಾನು. ಹಾಂ, ವೇಲಿಂದನೇ ಬಟ್ಟೆ ಎಲ್ಲ ಜಾರಿ ಜಾರಿ ಬಿದ್ದು. ಇದನ್ನು ನಮ್ಮ ದೊಡ್ಡಮ್ಮನ ಮ ಮದುವೆ ಅಂತೀನಿ. ನಮ್ಮ ದೊಡ್ಡಮ್ಮ ಅವ್ರ ಮನೆ ಹಬ್ಬದ ದಿನ ಹಾಕಿ ಇದೊಂದು ಸಲ. ಇದು ವರ್ಷಿತಾ ಅವ್ರ ಮನೆಗೆ ಹೋದಾಗ ಹಾಕಿದ್ದು, ಅವ್ರ ಮನೆ ಊಟಕ್ಕೆ ಹೋಗಿದ್ದಾಗ ಹಬ್ಬಕ್ಕೆ. ಇದು ದೊಡ್ಡಮ್ಮ ಅವ್ರ ಮನೆ ಹಬ್ಬಕ್ಕೆ ಹಾಕಿದೆ. ಇದನ್ನೇ ಹಾಕೊಳ್ಳೋಣ ಇವಾಗ, ಈ ಡ್ರೆಸ್ನೇ. ಫೈನಲಿ ಸಿಂಪಲಾಗಿ ರೆಡಿ ಆಗಾಯಿತು. ನಂದು ಹೇರ್ ಸ್ಟೈಲ್ ಏನು ಚೇಂಜಸ್ ಇರಲ್ಲ, ಅದೊಂದು ಇವಾಗ ಫುಲ್ ತೆಳುವಾಗ್ಬಿಟ್ಟೈತಲ್ಲ. ಹಿಂಗೆ ಹಾಕಿ ಜಡೆ ಹಾಕೊಂಡ್ರೂ ಫುಲ್ ಸಣ್ಣ ಕಾಣುತ್ತೆ, ಅದಕ್ಕೆ ಜಡೆ ಹಾಕೊಳ್ಳೋಕ್ಕೆ ಬೇಜಾರು. ಇದೊಂದು ಓಲೆನ ಚೇಂಜ್ ಮಾಡೋಣ. ರಿಂಗ್ ಇದೆ ನನ್ನ ತಂಗಿದು ಆಯಿತಾ, ಅವಳು ಇಲ್ಲೇ ಇಟ್ಟಿರ್ತಾಳೆ ಅವಳದು ಗೋಲ್ಡ್ ಎಲ್ಲ. ರಿಂಗ್ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಈ ಡ್ರೆಸ್ಸಿಗೆ ಈ ಇಯರಿಂಗ್ ಮ್ಯಾಚ್ ಆಗ್ತಾ ಇದೆ. So orange colour orange colour ಅದಕ್ಕೆ ಮ್ಯಾಚೇ ಆಗ್ತಾ ಇದೆಯಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ. ಯಾಕಂದರೆ ಆ ಇಯರಿಂಗ್ಸ್ ನಾನು ಹಾಕೊಳ್ಳಲ್ಲ, ಕಿವಿ ಹರಿದೋಗ್ಬಿಡುತ್ತೆ ಅಂತೇಳಿ. ಅದಕ್ಕೆ ಹೆಂಗಿದ್ರು ಹೋಗ್ತಿದ್ನಲ್ಲ, ಹಾಕೊಂಡು ಹೋಗಿ ಬಂದು ತೆಗ್ದು ಹಾಕೋಣ ಅಂದ್ಕೊಂಡೆ. ಬಟ್ ನನ್ನ ಡ್ರೆಸ್ಗೆ ಈ ಓಲೆನೇ ಮ್ಯಾಚ್ ಆಗ್ತಾ ಇರೋ ಕಾರಣ ಸೊ ಓಲೆ ಚೇಂಜ್ ಮಾಡೋಣ. ಬನ್ನಿ ಇವಾಗ let's go. ನಮ್ಮ ಬೀದಿಯಿಂದ ಯಾರ್ಯಾರು ಬರ್ತಾರೆ ಎಲ್ಲ ಒಟ್ಟಿಗೆ ನಡ್ಕೊಂಡು ಹೋಗ್ತೀವಿ, ಬನ್ನಿ ಹೋಗೋಣ. ಹಾಗೆ ನಮ್ಮ ಗದ್ದೆ ಕೂಡ ದೂರದಿಂದ ನೋಡಿದ್ರೆ ಹೇಗೆ ಕಾಣಿಸುತ್ತೆ ಏರಿ ಮೇಲಿಂದ ಅಂತ ಹೇಳಿ ತೋರಿಸ್ತೀನಿ.
ನನಗೆ ಗೊತ್ತು ನಮ್ಮ ಕೃತು ನಡೆಯಲ್ಲ ಅಂತ. ಅವಳಿಗೆ ಬೇಕು ಅಂದರೆ ಎಷ್ಟು ಕಿಲೋಮೀಟ್ರಾದ್ರು ನಡ್ಕೊಂಡು ಆಟಾಡೋಕೆ ಹೋಗ್ತಾಳೆ. ಅದೇ ನಾವು ಎಲ್ಲಾದರೂ ಹೋಗ್ಬೇಕು ಅಂದರೆ ನಡೆಯಲ್ಲ ಅಂತ ಗೊತ್ತಿತ್ತು. ಆದರೂ ಒಂದು ಸುಮಾರು ದೂರ ನಡ್ಕೊಬಂದ್ಲು. ಆಮೇಲಿಂದ ತೆಗೆದ್ರು ನನಗೆ ಆಗಲ್ಲ, ಕಾಲು ನೋವುತ್ತೆ ಅಂತ ಹೇಳಿ. ಆಗ ಏನು ಮಾಡೋದು, ಯಾರ್ದಾದ್ರು ಬೈಕ್ ಬಂದರೆ ಹತ್ತಿಸ್ತೀವಿ ಬಾ ಅಂತ ಅಂದು. ಬಟ್ ಇನ್ನೂ ಯಾವುದೂ ಬಂದಿರಲಿಲ್ಲ, ಹಾಗೆ ನಡ್ಕೊಂಡು ಹೋಗ್ತಿದ್ದು.
ಓ ಚಿನ್ನ, ಯಾರು ಬಂದಿಲ್ವೇನಕತ್ ನಡಿ, ನಾವೇ ಫಸ್ಟ್ ಏನೋ ಕತೆ.
ದಾರಿ ಸ್ಟ್ರೈಟು ಒಂದೇ, ಇದು ಇದು ಏರಿ ಫುಲ್ಲು ಇಲ್ಲಿ ನಡ್ಕೊಂಡು ಹೋಗೋದು. ಹ್ಞೂ ಕಾಲು ಎಡಕ್ಕೆ ಮುಂದೆ ನೋಡ್ಕೊಂಡು ಹೋಗೋದು. ನೋಡು ಲೇ ಕಲ್ಲವೆ ಕಲ್ಲವೆ ಕೃತ ನೋಡು, ಓಡ್ಬೇಡ, ಹಾವಿರ್ತವೆ ಬಾ, ಹಾವು ಹಾವು ಹಾವಿರ್ತವೆ. ಹ್ಞೂ ಸುಂಬಾ ಬಾಯ್ಲೆ ಕೈ ಕೊಡು, ಕೈ ಕೊಡು, ನಿನ್ನ ಕೈ ಬಿಟ್ರೆ ಕಷ್ಟ ಕತೆ. ಕೊಡು ಕೊಡು, ಕೈ ಹಿಡ್ಕೊ ನಡಿ. ನೋಡಿ ಫ್ರೆಂಡ್ಸ್, ಎಲ್ಲ ಕುರಿ ಎಮ್ಮೆ ಹೋತ ಟಗ್ರು ಎಲ್ಲನೂ ಮೇಯಿಸ್ಕೊಂಡು ತಾತಂದಿರು ಹೋಯ್ತವ್ರೆ. ಇವತ್ತು ಮೂರು ಕಾಲಿಗೆ ಹೋಯ್ತವ್ರೆ ಅಂದರೆ ಮೋಸ್ಟ್ಲಿ ಇವೆಲ್ಲ ಮನೆ ಕಟ್ಟಾಕ್ಬಿಟ್ಟು ಬೆಟ್ಟದಲ್ಲಿ ಊಟ ಕೊಡ್ತಾರಲ್ಲ ಚಿಕ್ಕಿ ಬೆಟ್ಟದಲ್ಲಿ ಊಟಕ್ಕೆ ಬರೋಕ್ಕೆ ಅಂತ ಮೋಸ್ಟ್ಲಿ ಬೇಗ ಹೋಗ್ತವ್ರೆ. ಇವಾಗ ಬೈಕ್ಗಳಲ್ಲಿ ಹೋಗೋರು ಹೋಯ್ತವ್ರೆ. ನಮಗೆ ಮಕ್ಕಳು ಮರಿ ಕಟ್ಕೊಂಡು ರೋಡಲ್ಲಿ ಹೋಯ್ತವೆ. ಸುಮ್ಮನಿರ ಅವು ಪಾಡ್ಗವು, ಸುಮ್ಮನಿರೆ. ಆತ ಅದೇ ಚಿನ್ನು ಲೇ ಕೂತ್ಕೋತಾರೇನಿ, ಲೇ ಬಿಗ್ಯಾಗ ಹಿಡ್ಕೊ ಹಿಡ್ಕೊ ಹತ್ತಾತಾಗ ನೀನುವೆ. ಏ
ಚಿನ್ನಿ ಬೈಕ್ ಹಚ್ತಿದ್ದಿಲ್ವಾ?
ಅಲ್ಲಿ ಇರಿ ಬರ್ತೀವಿ. ಹೆಂಗೋ ಆತಾಗಿ ಇವ್ರನ್ನ ನಡೆಸ್ಕೊಂಡು ನಡೆಯೋಕೆ ಕಷ್ಟ ನಮಗೆ. ನೋಡಿ ಫ್ರೆಂಡ್ಸ್, ವ್ಯೂ ಹೇಗಿದೆ, ಎಲ್ಲು ನೋಡಿದ್ರು ಗ್ರೀನರಿ ಗ್ರೀನರಿ. ಮಧ್ಯ ಮಧ್ಯ ತೋಟ, ತೆಂಗಿನ ತೋಟ. ನಮ್ಮ ಕಡೆ ಅಡಿಕೆ ತೋಟ ಕಡಿಮೆ, ಎಲ್ಲ ತೆಂಗು ಹಾಕಿರೋದೇನೆ. ಇನ್ನೂ ಹೊಡೆ ಕರೆದಿಲ್ಲ ಅಂತ ಹೇಳಿ ನಮ್ಮಮ್ಮ, ಲತಾ ಆಂಟಿ, ಅಮ್ಮ ಆಂಟಿ ಎಲ್ಲ ಮಾತಾಡ್ಕೊಂಡು ಹೋಯ್ತಾರೆ. ಈ ಸಲ ಹೊಡೆ ಕಡ್ದಿಲ್ಲ, ಕಡಿಬೇಕಿತ್ತು ಅಷ್ಟರಲ್ಲಿ ಅಂದರೆ. ಹೊಡೆ ಅಂದರೆ ಭತ್ತದ್ದು ಹೊಡೆ ಕಡಿತದಲ್ಲ, ಅದನ್ನು ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಕಡೆ ಹೊಡೆ ಕಡಿಯೋದು ಅಂತಾರೆ. ಅದು ಭತ್ತದ್ದು ಪೈ ಇದು ಕಡಿಯುತ್ತಲ್ಲ ಅದು ಚಿಗುರು. ಬರೀ ಪೈರು ಕಾಣಿಸ್ತಾ ಇದೆ ಅಂತ ಮಾತಾಡ್ತಿದ್ದಾರೆ. ವ್ಯೂ ಅಂತೂ ಸಖತ್ತಾಗೈತೆ. ನನಗೆ ಇದರಲ್ಲಿ ಮಧ್ಯ ಬದಿನಲ್ಲಿ ನಿಂತ್ಕೊಂಡು ರೀಲ್ಸ್ ಮಾಡಬೇಕು ಅಂತ ಹೇಳಿ ಆಸೆ, ಬಟ್ ಎಲ್ಲಿ ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲ. ಹಾಗೆ ನಾನಿರೋ ಅಂಥ ಇದರಲ್ಲಿ ಹೀಗೆಲ್ಲ ರೆಡಿಯಾಗಿ ಬಂದು ಇಲ್ಲೆಲ್ಲ ವೀಡಿಯೋನು ಮಾಡೋಕ್ಕಾಗಲ್ಲ. ವಾ, ಈ ಮುಳ್ಳು, ಈ ಮುಳ್ಳನ್ನು ಗಿಡಕ್ಕೆ ಚುಚ್ಕೊಂಬಿಡಿವೆ. ಇದು ನೋಡಿ ಹೂವು ಈ ಥರ ಬಿಡುತ್ತೆ, ಇದು ಸುತ್ತ ಮುಳ್ಳಿದೆ. ಹೂವು ನೋಡಿ ಎಷ್ಟು ಸಖತ್ತಾಗೈತೆ ಹೂವು. ನಾನು ನಿಮ್ಮ ಜೊತೆ ಮಾತಾಡ್ಕೊಂಡು ಹಿಂದೆ ಹಿಂದೆ ಉಳ್ಕೊಂಡೆ. ಈ ಕೃತು, ಚಿದು, ನಿರ್ಷಿತನ್ನ, ನಿರ್ಷಿತ ಅವರ ದೊಡ್ಡಪ್ಪನ ಮಗ ರವಿ ಅಣ್ಣ ಕರ್ಕೊಂಡೋದ್ರು ಬೈಕಲ್ಲಿ. ಹಾಗೆ ಕೃತನ್ನು ಕಳಿಸ್ತಾವೆ. ಅಲ್ಲಿ ನಮ್ಮ ಅಪ್ಪಾಜಿ ಐತೆ, ಅಲ್ಲೇ ನಮ್ಮ ಅಪ್ಪಾಜಿ ಹತ್ರ ನಿಂತಿರ್ತಾಳೆ. ಇಲ್ಲಾಂದರೆ ನಿರ್ಷಿತ ಇದ್ದಾಳಲ್ಲ, ನಿರ್ಷಿತ ನಿಲ್ಲಿಸ್ಕೊಂಡು ನಿಂತಿರ್ತಾಳೆ. ನಾವು ಇನ್ನೊಂದು ಟೆನ್ ಮಿನಿಟ್ಸು ರೀಚ್ ಆದೋ. ಬನ್ನಿ ಬೇಗ ಹೋಗೋಣ.
ಓ ತಮಿಳ್ ತಗೊಂಡಿದ್ದು, ತಮಿಳ್ ಮನೆ ತೋಟ ಚೆನ್ನಾಗಿ.
ಅದೇನಕ್ಕೆ ನಿಮಗೆ ಜರಿ ತೋರಿಸ್ತೆ ಅಂದರೆ, ಅದೇ ನೀರು ನಾವು ಹಳ್ಳದ ಮೇಲೆ ನಮ್ಮ ತೋಟಕ್ಕೆ ಹಾದೋಯ್ತೀವಲ್ಲ, ಇದು ಕೌಲೆ. ಈ ಕೌಲೆಯಿಂದ ಮಧ್ಯ ಹಳ್ಳ ಇದೆ, ಆ ಹಳ್ಳದಿಂದ ಹರಿತಾ ಇದೆ ನೋಡಿ. ಈಗ ಕೌಲೆಗೆ ಪೈಪ್ ಹಾಕ್ಕೊಂಡಿದ್ದಾರೆ ನೀರು ಬರೋ ಥರ. ಈ ಥರ ನೋಡಿ, ಇಲ್ಲೇ ನಮ್ಮ ಗದ್ದೆ ಬರೋದು ತೋರಿಸ್ತೀನಿ ತಾಳಿ. ನಮ್ಮ ಪುಟಾಣಿ ತೋಟನ ಹೇಗೆ ಗ್ರೀನರಿ ಸಖತ್ತಾಗದಲ್ವ ವ್ಯೂ.
ಈ ಥರ ಸಿಟಿಲಿ ನೋಡೋಕ್ಕಾಗತ್ತಾ? ಇಷ್ಟು ಭತ್ತದ ಪೈರಾಗಲಿ, ಈ ಥರ ಗ್ರೀನು, ಎಲ್ಲಿ ನೋಡಿದ್ರು ಗ್ರೀನು ಗ್ರೀನು ಗ್ರೀನು, ಸಖತ್ತಾಗಿ ಕಾಣ್ತದೆ. ಹತ್ರದಲ್ಲಿ ಹೋಗಿ ನೋಡಿದ್ರೆ ಅಷ್ಟೇನು ಅನಿಸಲ್ಲ, ದೂರದಿಂದ ಈ ಥರ ಎತ್ತರವಾಗಿರೋ ಪ್ರದೇಶದಿಂದ ನೋಡಿದ್ರಂತೂ ಸಖತ್ತಾಗಿರುತ್ತೆ. ಅಲ್ಲಿ ಚಿಕ್ಕ ಚಿಕ್ಕದು ಪುಟಾಣಿ ಪೈರು ಕಾಣ್ತಿದೆಯಲ್ಲ, ಝೂಮ್ ಮಾಡ್ತೀನಿ ನೋಡಿ. ಸೊ ಇದು ನಮ್ಮದು ತೋಟ. ಆ್ಯಂಡ್ ಇಲ್ಲಿದೆಯಲ್ಲ ಆ ಪೈರು, ಸಾರಿ ಪೈರು ಅಂತೀನಿ, ತೆಂಗಿನ ಮರ, ಅದು ನಮ್ಮ ತೋಟ. ಈಗ ನೋಡಿದ್ರಲ್ಲ, ನಾವು ನಡ್ಕೊಂಡು ಹೋಗ್ತಿರೋದು ಏರಿ ಮೇಲೆ. ಏರಿ ಮೇಲಿಂದ ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ನಮ್ಮದು ಪುಟ್ ಪುಟಾಣಿವು ತೋಟ. ಈಗ ಬನ್ನಿ ಹೋಗೋಣ. ನಡೆದಿದ್ದು ನಿಮ್ಮ ಜೊತೆ ಮಾತಾಡ್ಕೊಂಡು ಹೋಗ್ತಿರೋದು ಸ್ವಲ್ಪ ಸು ಸುಸ್ತೇ ಆಗೋಯ್ತು. ಬೆಟ್ಟ ಹತ್ತಿ ದೇವ್ರನ್ನ ನೋಡಿ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಪ್ರಸಾದ ಸೇವನೆ ಮಾಡಿ ವಾಪಸ್ ಮನೆಗೆ ಹೋಗೋಣ.
ಬೋರು ಹ್ಮ್ ಬೋರು ಅದೇ
ನೋಡಿ, ಇದು ಹುಣಸೆಕಟ್ಟೆ ನೀರು ಇದು ಬರುತ್ತೆ ಅಲ್ಲಿಂದ, ಹುಣಸೆಕಟ್ಟೆಯಿಂದ. ಅದೇ ಬೆಟ್ಟ, ಚಿಕ್ಕ ಬೆಟ್ಟ, ದೊಡ್ಡ ಬೆಟ್ಟ ಅಲ್ಲ. ಚಿಟ್ಟೆಗಳೆಲ್ಲ ಹಾರಾಡ್ತಿದ್ದಾವೆ ಫ್ರೆಂಡ್ಸ್. ಮಳೆ ಬರುತ್ತಾ ಏನು, ಕ್ಯಾಮ್ರಾ ಕಾಣಿಸ್ತಿದ್ಯಾ ಏನೋ ನನಗೆ ಗೊತ್ತಿಲ್ಲ.
ಎಲ್ಲಿ ಇಲ್ಲಿ ಇಲ್ಲಿ ಏನೇಟಾಯ್ತು
ಚಿಟ್ಟೆಗಳೆಲ್ಲ ಹಾರಾಡ್ತೈತೆ ಇಲ್ಲಿ ನೋಡಿ. ಚಿಕ್ಕದು ಅದು ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅದೇನೇ ಬೆಟ್ಟ. ಬನ್ನಿ ಹೋಗೋಣ.
ಏನೇಟಾಯ್ತು
ನಡ್ದಿ ಅಲ್ಲಿ ಗಂಟವ ಅಂತ ನಾನು ಅವಳನ್ನ ಇಲ್ಲ, ನಾನು ನೋಡ್ಕೊಂಬರ್ತೀನಿ ನಡಿ ಅಂದ್ಲು.
ಅಲ್ಲ, ಬಿಗಿಯಾಗಿ ಹಿಡ್ಕೊಂಡು ಕೂತ್ಕೊಂಡಿರ ಕೂತಿಲ್ಲ, ಕೂತಿಗ್ಲಲ್ಲಿ
ಬಿಗಿ ಹಿಡ್ಕೊಂಡು ಕೂತಿಲ್ಲ.
ಅಪ್ಪ ರೈಟ್ ಆಗದಾ
ಮ್ಯಾಟ್ದವ್ರು. ಏನೋ ಏನ್ ತರ್ದಾಯ್ತು?
ನಮ್ಮ ಮಾದೇವಿ ಜೋರ ಹೊಡಿತಿದ್ನ. ಇಲ್ಲಿ ಮೊಳಕೆ ತರ್ದೋಗ್ಬಿಟ್ಟದು ಇಲ್ಲಿ.
ಇರ್ತಾರ್ರಿ ತಕೆಮ್ಮೆ.
ಹ್ಞೂ.
ಇಲ್ವಲ್ಲ? ಕರ್ಕ ಬರ್ಬೇಕು ಮತ್ತೆ.
ಹಂಗೆ ಹೋದ್ವಾ?
ಇನ್ನೇನು ಬೈಕಲ್ಲಿ ಹೋದ್ವಲ್ಲ.
ಅಲ್ಲ, ಎಲ್ಲಾರು ಬಿಡ್ತಾವ ನೋಡಿ. ಬನ್ನಿ ಇಲ್ಲಿ ಗಂಟ ಕೂತ್ಕೋತಾರೆ ಊಟಕ್ಕೆ ಕಾಣ್ತ.
ಖರ್ಚು ಪೇರ್ದು ಇಲ್ಲೇ ಮುಳ್ಳೆ ಹಿಡ್ಕೊತಾನ.
ಖರ್ಚಿ ಪ್ಯಾರ್ದು ಬುಡಮ್ಮ, ಯಾರ್ದು ಆದ್ರೆ ಹಾಕಮ್ಮ,
ಏ ಮಕ್ಕಂದು ಕಂದು.
ನಂದಯ್ಯ.
ನಿಮ್ದ ಮತ್ತೆ ನಾನು ಬ್ಯಾರ್ಯಾರ್ದು ಅನ್ಕೊಂಡು ಹಾಕು ಅಂದೆ. ಇಲ್ಲಿ ಅಡುಗೆ ಮಾಡಿಸಿರೋದು ನೋಡಿ, ದೊಡ್ಡ ದೊಡ್ಡ ಡೆಬ್ರಿಗಳಲ್ಲಿ ಇನ್ನೂ ಮಾಡ್ತಾ ಇದ್ದಾರಾ ಮಾಡಿದಾರಾ ಏನು ಗೊತ್ತಿಲ್ವಲ್ಲ, ಎಷ್ಟು ಮಾಡಿಸಿದ್ದಾರೆ. ಈಗ ನಾವು ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಅಮ್ಮಂಗೆ ಮಂಡಿ ನೋವು, ನಾನು ಬರಲ್ಲ ನೀನು ಹೋಗು ಅಂತ ಅಮ್ಮಂಟಿ. ನಾನು ನಿಶ್ಚಿತ ಹೋದ್ಲೋ ಏನೋ ಗೊತ್ತಿಲ್ಲ. ನಮ್ಮೂರು ಜನ ನೋಡಿ ಎಲ್ಲ ಅಲ್ಲಿ ಕೂತಿದ್ದಾರೆ, ಗಂಡಸರು ಎಲ್ಲ ಮೇಯ್ನ್ ಮೇಯ್ನು ಮಾಡಿಸ್ತಾ ಇರೋರು. ಬನ್ನಿ ಹೋಗೋಣ ಬೆಟ್ಟಕ್ಕೆ. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಲೈಕು ಕಮೆಂಟು ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಟೆನ್ ಕೆ ಆಗಲಿ ಬೇಗ ಬೇಗ. ಬತ್ತೀಯಮ್ಮ ಬಾ. ಆ ನೀವು ಬರಬೇಕು ವಿಡಿಯೋ ಮಾಡೋಕ್ಕೆ, ವಿಡಿಯೋಗ್ರಾಫರ್ ಫೋಟೋಗ್ರಾಫರ್. ಅಮ್ಮ ಜಾನಿಲ್ಲ ಬಾರಮ್ಮ, ಎಲ್ಲ ಹಚ್ಚನವ್ರೇನು ಅಷ್ಟೇ ಕತೆ. ಹಾಂ ಮಗ ಗೊತ್ತಿಲ್ಲ, ನಿಶ್ಚಿತ ಕರ್ಕೊಂಡು ಹೋದ್ಲ ಮ್ಯಾಕೆ ಅಂತ ಇಲ್ಲಿಲ್ವಲ್ಲ. ಬೆಟ್ಟದ ದಾರಿ ನೋಡಿ ಈ ಥರ ಇದೆ, ಕಾಲ್ದಾರಿ ಥರ. ಅಯ್ಯೋ ಬೆಟ್ಟ ಕಾಣಿಸೋದಿಲ್ಲ, ಯಾಕಂದರೆ ಚಿಕ್ಕ ಬೆಟ್ಟ ಮತ್ತು ಮರಗಳು ಸೆತ್ತೆ ಜಾಸ್ತಿ ಇವೆ.
ಬಂದು ಎಲ್ಲ ಹೋಗಿರ್ಬೇಕು ಕಣಕ್ಕ. ಆಲಯ ಮರಗಳು, ಈ ಥರ ಸೆತ್ತೆ ಗಿಡಗಳು, ಹಾಗೆ ಇಲ್ಲಿ ಕೆಲವೊಂದು ಔಷಧಿ ಗಿಡಗಳು ಇದ್ದಾವೆ ಫ್ರೆಂಡ್ಸ್. ಹುಡುಕ್ಬೇಕು, ನಮಗೆ ಗೊತ್ತಿಲ್ಲ. ನೋಡ್ಕೊಂಡಿರ್ತಾರಲ್ಲ ಕೆಲವೊಬ್ಬರು, ಅವ್ರು ಕುಯ್ಕೋತಾರೆ, ನಮಗೆ ಗೊತ್ತಿರಲ್ವಲ್ಲ. ಹಾಗಾಗಿ ಬನ್ನಿ ಹೋಗೋಣ. ಬೆಟ್ಟ ತೋರ್ಸೋಣ ಅಂದರೆ ಕವರ್ ಆಗ್ತಾ ಇಲ್ಲ ಕ್ಯಾಮ್ರಾದಲ್ಲಿ, ಅದೊಂದು ಪ್ರಾಬ್ಲಮ್. ಇಲ್ಲಿ ನೋಡಿ ಈ ಥರ ಇದೆ.
ನಾ ಮಾಡ್ತೀವಿ ಅಂದ್ರೆ ನಾವು ಹೊತ್ಕೊಬಿಟ್ರೆ ನಾ ಮಾಡ್ತೀವಿ.
ಎಲ್ಲರೂ ಕೆಲವೊಬ್ಬರು ವಾಪಸ್ ಬರೋರು ಬರ್ತಾ ಇದ್ದಾರೆ, ನಾನು ಮಾತ್ರ ನೋಡ್ತಾರೆ ಫ್ರೆಂಡ್ಸ್. ನಾನೇ ಇವು ಯಾಕೋ ಕ್ಲಾರಿಟಿನೇ ಬರ್ತಾ ಇಲ್ಲಲ್ಲ. ನಾನು ಎಲ್ಲರ ವೀಡಿಯೋನೂ ಮಾಡ್ತೀನಿ, ನನ್ನ ವೀಡಿಯೋದಲ್ಲಿ ಎಲ್ಲರೂ ತೋರಿಸ್ತೀನಿ, ಆದರೆ ನಾನೇ ಬರಲ್ಲ ನನ್ನ ವೀಡಿಯೋದಲ್ಲಿ ಜಾಸ್ತಿ.
ಈ ದಾರಿ ಹೆಂಗ ಎಷ್ಟೈತೆ ಅಷ್ಟಾಗ್ಲದಲ್ಲೇ ಬನ್ನಿ.
ಬರೀ ವಾಯ್ಸ್ ಮಾತ್ರ ಕೇಳಿಸ್ತಿರುತ್ತೆ, ಯಾಕಂದರೆ ನನ್ನ ವೀಡಿಯೋ ಯಾರೂ ಮಾಡಲ್ಲ ಅದಕ್ಕೆ. ಚಿಕ್ಕ ಬೆಟ್ಟ ಈ ಥರದ್ದೆಲ್ಲ ಹಳ್ಳಿ ಕಡೆ ನೋಡೋಕ್ಕೆ ಸಾಧ್ಯ, ಸಿಟಿಲಿ ಸಿಗಲ್ಲ. ಆದರೆ ಸಿಟಿ ಕಡೆ ಎಲ್ಲಿ ಈ ಥರ ಬೆಟ್ಟಗಳಿಗೆ ಈ ಥರ ಪೂಜೆ ಮಾಡಿಕೊಂಡು ಹಳ್ಳಿ ಜನ ಎಲ್ಲ ಹೋಗಿ ಪ್ರಸಾದ ಸೇವಿಸಿ ಎಲ್ಲ ಬರೋದೆಲ್ಲ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಬೆಟ್ಟ ತುಂಬ ಗ್ರೀನರಿ ಸಖತ್ತಾಗದೆ. ಪ್ರಸಾದ ರೆಡಿ.
ಸ್ವೀಟ್ ಮೇಲೆ ಮುಳುಗ ಬರ್ತೀವಿ.
ಆ ಬಂದೆ ತಾಳವ, ಕರ್ಕೊಳ್ಳಮ್ಮ ಮಗವ.
ನಡ್ಕೊ ಬಂದಿದ್ರಿ ಬೇಡ ಅಂತಿದ್ದೆ ನೀವು.
ಅಲ್ಲಿ ಯಾಕೆ ಹೋದವ? ಮೆತ್ತಗ್ ಬಾ. ಇಲ್ಲ ನೋಡಿ, ಈಗ ನಾವು ಬೆಟ್ಟದ ಮೇಲಿದ್ದೀವಿ.
ಕಡ್ಸೋಗ್ಬಿಟ್ಟದೆ.
ಕೆಳಗಡೆ ಈ ಥರ ಕಾಣಿಸುತ್ತೆ ಗದ್ದೆ.
ಮಂಡಿ ಏನೂ ಆಗಿಲ್ಲ ಅಲ್ವಾ?
ಬಾ ಮಗಳು ಹುಷಾರಾಗೆ.
ಎಣ್ಣೆ ಮಾಕಲ್ಲ ಅಲ್ವಾ ಅದಕ್ಕೆ.
ಅಲ್ಲಿ ದೇವರಿದೆ ಫ್ರೆಂಡ್ಸ್, ತೋರಿಸ್ತೀನಿ ದೇವ್ರನ್ನ ನಿಮಗೆ. ಗಂಟೆ
ಅವ್ರು ಕೊಡೋದೇನು?
ಏನ್ ತಗೋತಿದ್ದಿ ಕೃತು? ಅದಲ್ಲ, ಅದಿಡು, ಅದು ಚಿಕ್ಕದಿಡು, ಯಾರೋ ಇಟ್ಟಿರೋದು. ಇಲ್ಲಿ ದೊಡ್ಡ ಗಂಟೆ, ಇಲ್ಲಿ ಹೊಡಿ, ಇಲ್ಲಿ ಮೇಲೆ ಹೊಡಿ, ಇಲ್ಲಿ ಕೆಳಗಡೆ ಅಲ್ವಾ ಚಿನ್ನು ಹೊಡಿಯೋದು. ಹಂಗೆ ಬೈಕ್ ಮಾಮಿ ಪೂಜೆ ಮಾಡದ ಮಾಮಿ. ಅಲ್ಲಿ ಗೋಲ್ಕಾದೆ, ಗೋಲ್ಕಕ್ಕೆ ದುಡ್ಡು ಹಾಕಿವೆ ಗೋಲ್ಕಕ್ಕೆ.
ಏನು ಮಾಡಕ
ನಡಿ ನಡಿ ನಡಿ. ಆ
ಜಾಗ ಬಿಡ್ತಾ ಇಲ್ಲ ಅಲ್ಲಿ ಹಿಂದ್ಗಡೆ.
ತಾಳು ಮಾಡಿವೆ ಮಗಳು
ನಾನು
ಅಲ್ಲಿ ಮಾಮಿಗೆ. ಹಾಂ
ಪಾಳಿ ಕೊಡಿ.
ಯಾರು
ಹಾಂ ಮಾಡು
ಅವ್ಯಾರೋ ಗೊತ್ತಿಲ್ಲ ಅಲ್ಲಿ ನಮ್ಮ
ಇವಾ ತೊಳಿ.
ಮಾಡು ಮಾಮಿಗೆ. ಮಾಮಿ ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡಪ್ಪ ಮಾಮಿ.
ತಗೊಳ.
ಹ್ಞೂ ಸಾಕು, ಎಲ್ಲ ನಾನು ಮಾಡ್ತೀನಿ.
ಇಲ್ಲ ಇಲ್ಲ, ಪೂಜೆ ಕಾಣಿಕೆ ಕೊಟ್ಟಿದ್ದೀನಿ.
ಎಲ್ಲ ದೇವರೇ ಕಾಣ್ತಾ ಇಲ್ವಲ್ಲ.
ಸರಿಯಾಗಿ ಅಲ್ಲಿ ಕೂತ್ಕೊಂಡು ಬರ್ಕೊಳ್ಳಲ್ಲಿ.
ಇಲ್ಲಿ ಬನ್ನಿ ಕಡೆ.
ಇದು ಯಾವ್ದು ಬ್ಯಾಗ್ ಇದು? ನಿಮ್ದು ಇದು ತೊಳಿ.
ಹ್ಞೂ ಐತೆ. ಬುಡು ಕೃತು, ಸುಮ್ಮನೆ ನಿಂತ್ಕೋ ಕೃತು. ಹಾ, ದುಡ್ಡು ಗೋಲ್ಕು ಕಾಕ ಕಜ್ಜಿ ಕೊಡ್ಲಿಲ್ವಾ? ಹಾ ಹಾಂ, ಎರಡು ತಗೋ, ಮಂದವಾಗಿ ತಗೊಂಡು ಹಾಕಿಸ್ಕೊ, ಇಸ್ಕೊ. ನಡಿ
ಪೂಜೆ ಮಾಡಿಸ್ತಾ ಅಂಕಲಿ ಯಾರು
ನಾನಿದ್ನ ಇಲ್ಲಿ.
ಇಸ್ಕೋ ಇಸ್ಕೋ.
ಬೇಕಾ?
ಹ್ಞೂ ಹ್ಞೂ ಕಣ್ಮಮ್ಮ.
ಬೇಡ. ಹಿಡ್ಕ.
ನೀವೆಲ್ಲ ವಿಡಿಯೋದಲ್ಲಿ ಬರ್ತೀರಿ. ನಮ್ಮೂರಲ್ಲಿ ಹಿಂಗೆ ಮಾಡ್ತಾರೆ ಅಂತ ಹಾಕೋದು.
ಬಾಳೆದೆಲೆ ಹಾಕ್ಸ್ಕೊಳ್ಳಿ ಮಗು.
ಪುಡಿ ಕೈ ಒಂಚೂರು ತಿನ್ಕೋತೀನಿ ಪ್ರಸಾದ.
ಎಲ್ಲ ಗೌರಿ ಬಿಟ್ಬಿಟ್ಟು ಬಂದಿಲ್ಲ.
ಏನ ಇಲ್ಲಿ?
ಈ ಪೂಜೆ ಎಲ್ಲ ಆಯಿತು, ಬಂದ ದಾರಿಲೇ ಹೊರಡ್ತಾ ಇದ್ದೀವಿ. ಅಲ್ಲಿ ಕೆಳಗಡೆ ಊಟ ಊಟ ಮಾಡ್ಕೊಂಡು ಹೋಗೋಣ. ನೋಡಿ, ಆಲೆ ಎತ್ಕೋ ಅಂತ ಹೇಳ್ತಾಳೆ, ಎತ್ತಿಸ್ಕೋತಾಳೆ. ಇಲ್ಲಿ ನೋಡಿ, ಈ ಥರ ಚಿಕ್ಕ ಚಿಕ್ಕದು ಕಲ್ಲು ಮತ್ತು ಮುಳ್ಳುಗಳೆಲ್ಲ ಇದ್ದಾವೆ. ಈ ಥರ ಚಿಕ್ಕ ಚಿಕ್ಕದು ಕಲ್ಲು, ಹುಷಾರಾಗಿ ಹೋಗ್ಬೇಕು. ನಮ್ಮ ಚಪ್ಪಲಿ ಅಲ್ಲೇ ದೂರದಲ್ಲಿ ಬಿಟ್ಬಿಟ್ಟು ಬಂದಿದ್ದೀವಿ ಕದ್ಬಾ. ನೀವು ಬುದ್ಧಿವಂತರು, ಇಲ್ಲಿ ಬಿಟ್ಟಿದ್ದೀರಿ. ಈಗ ಜನಗಳು ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ, ಬರ್ತಾವ್ರೆ. ನಾವು ಬಂದಾಗ ಕಡಿಮೆ. ಈಗ ಅಲ್ಲಿ ಗಂಟೆ ಸೌಂಡ್ ಕೇಳಿಸ್ತೈತಲ್ಲ, ನನಗೆ ಬೆಟ್ಟ ಕವರ್ ಮಾಡೋಕ್ಕಾಗ್ತಿಲ್ವಲ್ಲ ಅಂತ. ನೋಡಿ, ಈ ಈ ಪೋರ್ಷನಲ್ಲಿ ಚೆನ್ನಾಗಿ ಕಾಣ್ತಾ ಐತೆ ಬೆಟ್ಟ. ಇಷ್ಟಿದೆ ಬೆಟ್ಟ ಅಷ್ಟೇ. ನಡಿ ಮಗಳು, ಅನ್ನ ಊಟ ಮಾಡೋಣ ಈಗ. ಅಮ್ಮ, ಮಾಮಿದು ಅನ್ನ ಎಲ್ಲ ಊಟ ಮಾಡಬೇಕು. ಹಾಂ, ಈ ಥರ ಹೂವು ನಂಗೆ ಇಷ್ಟ. ಹಾಂ, ಖಾರ ಅಲ್ಲಿ ನಾನು ಹಾಕ್ಬೇಡ ಅಂದರೆ ಅಲ್ಲಿ ಮಾಡ್ರೆ ತಿನ್ನಬೇಕು. ನಡಿ ಬಾ ಮಗಳು. ಅವರೆಲ್ಲ ಊಟಕ್ಕೆ ಕೂತವ್ರಲ್ಲಿ, ಊಟಕ್ಕೆ ಕೂತವ್ರೆ ಗೈ ಸಾಲೆಯ. ಹಾಂ, ನಾನು ಬರೀ ಬ್ಯಾಕ್ ಕ್ಯಾಮ್ರಾದಿಂದನೇ ಜಾಸ್ತಿ ಮಾಡ್ತೀನಿ, ಫ್ರಂಟ್ ಕ್ಯಾಮ್ರಾದಿಂದ ಮಾಡೋಕ್ಕಾಗಲ್ಲ. ನನ್ನನ್ನು ತೋರ್ಸೋರು ಯಾರೂ ಇಲ್ಲ ಗೈಸ್. ಅದಕ್ಕೆ ನಾನು ಎಲ್ಲರನ್ನೂ ತೋರಿಸ್ತೀನಿ, ಊರಿನವ್ರನ್ನೆಲ್ಲ ತೋರಿಸ್ತೀನಿ. ನನ್ನನ್ನು ಬಿಟ್ಕೊಂಡು ನಾನು ಬಿಟ್ಬಿಟ್ಟಿನಿ, ಎಲ್ಲರನ್ನೂ ತೋರಿಸ್ತೀನಿ. ಆಲೆ ಊಟಕ್ಕೆ ಕೂತ್ಕೋತವ್ರೆ ಗೈಸ್. ಬೇಗ ಬೇಗ ಹೋಗಿ ಊಟ ಮಾಡ್ಕೊಂಡತ್ತಂಗೆ ಮನೆಗೆ ಓಡಬೇಕು. ಸಾಕು ಸಾಕು ಅಂತೇದಿ. ಲೇ, ಚಪ್ಲಿ ಇಲ್ಲೇ ಬಿಡಲ್ವೇನೆ, ಊಟಕ್ಕೆ ಹಾಕೊಂಬತ್ತೀಯಾ? ಸಾಂಬಾರು ನೋಡಿ ಗೈಸ್, ಹಪ್ಪಳ, ಇದೇನು ಅನ್ನ ಏನೋ.
ಹಂಗೆ ನಡ್ರಿ, ಹಂಗೆ ಚಾ, ಹಂಗೆ ನಡ್ರಿ, ಹಂಗೆ. ಊಟಕ್ಕೆ ಏನೋ.
ಇಸ್ಕ ಬಾ, ಚುಚ್ತದಂತೆ ಫ್ರೆಂಡ್ಸ್ ಇಲ್ಲಿ ಕೂತ್ಕೊಳ್ಳೋಕೆ. ಅದಕ್ಕೆ ಅವ್ರ ತಾತ ಬತ್ತದೆ, ನಿಮ್ಮ ಅಪ್ಪನೂ ಬತ್ತಾರ. ಶಾಲ ಹಾಕದೆ ಇಸ್ಕ ಬಾ ಅನ್ಲ ನಿರ್ಷಿತ. ಹಾ, ಅಲ್ಲೇ ನಿಮ್ಮ ಅಣ್ಣ ಬತ್ತೆ ಅಲ್ವಾ, ಅದಕ್ಕೆ ಟವಲ್ ಇಸ್ಕೊಬರಕ್ಕೆ ಹೋದ್ಲು ನೋಡಿ. ನಮ್ಮ ಅಪ್ಪಾಜಿ ಅಲ್ಲಿ ಕಾಣ್ತಾ ಐತೆ, ಟವಲ್ ಕೊಡ್ತಾ ಇತ್ತು ಕೃತಂಗ್ ಟವಲ್ ಇಸ್ಕೊಬಂದ್ಲು. ಎಂತ ಇದ್ರಲ್ಲಿ ಬೆಳಿತಾವ್ರು ನಾವು, ಕಳ್ಳು ಮುಳ್ಳಲ್ಲೇ ಕೂತ್ಕೊಳ್ಳವು. ಈಗಿನ ಮಕ್ಳು ನೋಡಿ ಹಸ್ಲಲ್ಲಿ ಕೂತ್ಕೊಳ್ಳಲ್ಲ ಅಂತ ಹಾಕು ಟವಲ.
ಅರ್ಧೈತದ ಅದೇ ಒಂದೇ ಕಂಡು ಕೊಡು.
ಬಿಡಿ ಬಿಡಿ,
ನೀವು ಕೊಟ್ಕೊಂಡು ಹೋಯ್ತಾ ಅಲ್ವಾ ನೀರು?
ಕೈ ಇದ್ ಮಾಡ್ಕೊ ಹಂಗೆಯಾ. ಹ್ಮ್, ಏನೂ ಆಗೋದಿಲ್ಲ.
ಫ್ರೆಂಡ್ಸ್, ಫಸ್ಟು ಬೂಂದಿ ಪಾಯಸ ಹಾಕಿದ್ರು, ಹಾಗೆ ಕೋಸಂಬರಿ ಮತ್ತು ಬೀನ್ಸು, ಸಿಹಿ ಪಲ್ಯ ಎಲ್ಲ ಹಾಕಿದ್ರು. ಎಲ್ಲ ಮಾತ್ರ ಅಲ್ಟಿಮೇಟ್ ಆಗಿತ್ತು ಟೇಸ್ಟು. ಜನ ಇಡೀ ಊರೇ ಬರ್ತಾರೆ. ನಾವು ಫಸ್ಟೇ ಹೋಗಿದ್ದು ಮೂರು ಗಂಟೆಗೆಲ್ಲ ಹೋಗಿ ನಾಲ್ಕೂವರೆಗೆಲ್ಲ ಮನೆಗೆ ಬಂದುಬಿಟ್ವಲ್ವ. ಇನ್ನು ಸಂಜೆ ನೈಟ್ ತನಕನೂ ಕೂಡ ಬರ್ತಾರೆ, ಆರು ಗಂಟೆ ಏಳು ಗಂಟೆ ತನಕನೂ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದಾರೆ. ಕೃತು ಉಪ್ಪಿನಕಾಯಿ ಬೇಡ ಅಂತಿದ್ಲು, ಹಾಗೆ ಸಿಹಿ ಪಲ್ಯನೂ ತಿಂದಿಲ್ಲ, ನಾನೇ ತಿಂದೆ. ಪಲಾವು ಅಂತೂ ಸಖತ್ತಾಗಿತ್ತು. ಅದಕ್ಕೆ ಮೊಸರುಳಿನೂ ಕೂಡ ಮಾಡಿಸಿದ್ರು ಫ್ರೆಂಡ್ಸ್. ನಾನು ಕುರ್ಮ ಮಾಡಿಸಿರ್ತಾರೆ, ಆಲೂಗೆಡ್ಡೆ ಕುರ್ಮ ಅಂದ್ಕೊಂಡೆ, ಮೊಸರುಳಿ ಮಾಡಿಸಿದ್ರು, ಸಖತ್ತಾಗಿತ್ತು. ಆ್ಯಂಡ್ ಪಲಾವು ಸ್ವಲ್ಪನೂ ಖಾರ ಇರಲಿಲ್ಲ, ಹಾಗಾಗಿ ಕೃತು ಕೂಡ ತಿಂದ್ಲು. ಅವಳು ವೈಟ್ ರೈಸು ಸಾಂಬಾರು ಹಾಕಿಸ್ಕೊಳ್ಳಿಲ್ಲ. ನಾನು ಟೇಸ್ಟ್ ನಂಗೆ ಊಟ ಮಾಡೋಂಗಿರಲಿಲ್ಲ, ಬಟ್ ಸಾಂಬಾರು ಟೇಸ್ಟು ಮಿಸ್ ಆಗಿಬಿಡುತ್ತಲ್ಲ ಅಂತ ಹೇಳಿ ಸ್ವಲ್ಪ ಸ ಅನ್ನ ಸಾಂಬಾರನ್ನು ಕೂಡ ಹಾಕಿಸ್ಕೊಂಡು ತಿಂತಾಯಿದ್ದೀನಿ, ಯಾಕಂದರೆ ಯಾವುದೂ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳಿ.
ಹಾಕಪ್ಪಾಜಿ ಇಲ್ಲೋಸಿಯಾ ಹಾಕು, ಟವಲ್ ಕೊಟ್ಬಿಡು, ಇಸ್ಕೊಳಪ್ಪಾಜಿ ಟವಲ, ಹೋಯ್ತೀವಿ ನಾವು. ಹಾಕು ಮಗಳೇ, ಹೆಗ್ಲ ಮೇಕೆ, ತಾತನ ಹೆಗ್ಲ ಮೇಕೆ ಹಾಕ್ಬಿಡು, ಹೋಗೋಣ. ಹೆಗ್ಲ ಮೇಕೆ ಹಾಕು, ಬೆನ್ನ ಹಿಂದಕ್ಕೆ ಕೊಡು ಕೈಗೆ. ಬೆಲ್ದನ್ನ ಬೆಲ್ದನ್ನ ತೊಳ್ಕೊಂಡೆ ಯಾಕಂದ್ ನಡ್ರಿ ಈಗ ಪಟ ಪಟ್ನೆ ಹೋಗೋಣ ತಗಿ, ಮಳೆ ಬರೋ ಅಷ್ಟ್ರಲ್ಲಿ ಮಾಡ್ತದ್ ನಡಿ ನಿಮ್ಮ ಅಣ್ಣ, ಎಲ್ಲ ಅವ್ರದೇ ಕತ್ತೀಗ. ಫ್ರೆಂಡ್ಸ್, ಮಳೆ ಸ್ಟಾರ್ಟ್ ಆಯಿತು, ಹನಿತಾದೆ. ಟೈಮ್ ಬಂದು ನಾಲ್ಕು ಹತ್ತು. ನಮ್ಮ ಕೃತು ಆಲೆ ಹಠ ಮಾಡ್ತಾವಳೆ. ಹತ್ಲಿಸ್ತೆ ನೋಡಿ, ಕಡ್ಡಿ ಇದು ಪ್ರಸಾದ ಬೆಲ್ದನ್ನ ಕಡ್ಡಿ ಕೈಲೇ ಹಿಡ್ದಿದ್ದೀನಿ, ಹದ್ಲಿಸಿದ ಮೇಲೆ ನಡೀತಾವಳೆ. ಎತ್ಕೋ ಅಂದರೆ ಅವಳು ಚಿದು ಚೆನ್ನಾಗಿ ನಡೀತಾವಳೆ. ಇವಳು ನಡಿಯ ಬೇಗ, ಮಳೆ ಬತ್ತೈತೆ ನಡಿ. ಬೈಕ್ ಬಂದರೆ ಹತ್ತಿಸ್ತೀನಿ, ಸುಮ್ಮನೆ ನಡಿ. ಇಲ್ಲ
ಯಾರು ನಂಬಿದವ್ರು ಯಾರು ಕಂಡವ್ರು ಬಂದ್ರೆ
ಹಾಂ, ಅಲ್ಲಿ ಇಳ್ಕೊಳ್ಳಿವೆ, ಮಳೆ ಹನಿತೈತೆ, ಜೋರಾಗಿ ಬರ್ದೆ ಹೋದ್ರೆ ಸಾಕು.
ಕರ್ಕೊಂಡೋಗು ಬಡಿ ಒಟ್ಬಿಡು ಒಟ್ಬಿಡು.
ಹೋಗೆ ಅಲ್ಲಿ ಹೋಗಿ ತುಳಸಿ ಆಂಟಿ ಜೊತೆ ನಡ್ಕೊಂಡು ಹೋಯ್ತಾ ಇರು ನಮ್ಮ ಮನೆಗೆ. ಬೈಕ್ ಬತ್ತು, ಒಂದು ಹುಡುಗ ಮನೋಜ ಅಂತ, ಅವ್ರ ಬೈಕಲ್ಲಿ ಕಳಿಸ್ತಾ ಇದ್ವಿ. ತುಳಸಿ ಅಕ್ಕ ಕೂತದೆ, ಅವ್ರನ್ನವೇ ಅವಳ ಜೊತೆ ಹೋಲಿ ಅಂತ. ಅವ್ರ ಜೊತೆ ನಡ್ಕೊಂಡು ಹೋಗು ತುಳಸಿ ಅಕ್ಕ ಅವ್ರ ಜೊತೆ. ಅಯ್ಯೋ ಅಲ್ಲಿಂದ ಬರ್ತಾಳೆ.
ಅಪ್ಪ ಅದೆಲ್ಲಿ ನಿಮ್ಮ ಬರ್ತದೆ ಅಲ್ಲಿಗೆ ಇವ್ರನ್ನ ಬಿಟ್ಬಿಡು, ಚೋಳ್ಸಿ ಕರ್ಕೊಂಡು ಹೋಯ್ತ. ನಾವು ನೋಡೋಣ ಹೋಗು ಹೋಗು.
ಬಿಟ್ಟಾಗಲೇ ನಾಲ್ಕು ಗಂಟೆ ಐದು ನಿಮಿಷ ಆಗಿತ್ತು. ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಬಂದಿದ್ದೀವಿ. ಅಂದರೆ ಇಪ್ಪತ್ತೆರಡು ನಿಮಿಷಕ್ಕೆ ನಡ್ಕೊ ಬಂದಿದ್ದೀವಿ. ಕೃತು ಇರಲಿಲ್ವಲ್ಲ, ಫಾಸ್ಟಾಗಿ ಬಂದು. ಕೃತನೂ ಇಲ್ಲೇ ಇದ್ಲು, ನಡ್ಕೊ ಅಲ್ಲಿ ಅಂಗಡಿ ಹತ್ರ ನಿಂತಿದ್ಲು. ಮನೆಗೆ ನಮ್ಮ ಜೊತೆನೇ ಬಂದು ಅವಳೊಂದು ಹತ್ತು ಒಂದು ಐದು ಹತ್ತು ನಿಮಿಷ ಆಗಿತ್ತೇನೋ ಬಂದು ಬೈಕಲ್ಲಿ. ಯಾಕೆ ಅಂಗಡಿ ಹತ್ರ ನಿಂತಿದೆ ಅಂದರೆ ಇಲ್ಲೇ ನಿಂತಿದೆ ಅಂದು. ಅಲ್ಲಿ ಅಂಗಡಿ ನಾವು ಮಾಮೂಲಿ ನಾರ್ಮಲಾಗಿ ಹೋಗ್ತೀವಲ್ಲ ಅಂಗಡಿ ಹತ್ರ, ನಮ್ಮ ಬೀದಿ ಎಂಡಿಂಗಲ್ಲಿ. ಆಯಿತು, ಉಸಿರು ಬತ್ತೈತೆ. ಅದಕ್ಕೆ ಇಲ್ಲಿ ನಾನು ಹೆಂಗೇನೋ ಶಕ್ತಿ ಕಟ್ಸಿದ್ದೀನಲ್ಲ ನೋಡಿ, ಹಿಂಗೆ ಹರಿಕೊಂಡು ಅಚ್ಚುಕಟ್ಟಾಗಿ ಕೂತ್ಕೊಳ್ಳೋದು. ಸೆಕೆ ಐತೈತೆ. ಫಸ್ಟು ತಲೆ ಕೂದಲನ್ನ ಮೇಲ್ಗಡೆ ಕಟ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಬೇಕು. ನೋಡಿ ಹೆಂಗೆ ಕೂತೈತೆ, ಸಾಕಾಯ್ತು. ನಮ್ಮ ಅಮ್ಮಗೆ ಮಂಡಿ ನೋವು ಐತಲ್ಲ, ಹಂಗಾಗಿ ಕುರ್ತು ಆಗಲೇ ಅವರು ಆಟ ಆಡೋಕ್ಕೆ ಅವ್ರ ಡ್ಯೂಟಿಗೆ ಜಾಯಿನ್ ಆದರು. ಚಿನ್ನ ನಾಯಿ ಓಡಿಸು, ಚಿನ್ನ ನಾಯಿ ಓಡಿಸು, ಇಸಿ ಮಾಡ್ತದೆ. ಫ್ರೆಂಡ್ಸ್, ಇಷ್ಟೋ ತನಕ ಮೊಬೈಲ್ ನೋಡಿಕೊಂಡು ರೆಸ್ಟ್ ಮಾಡಿದ್ದಾಯಿತು. ಇವಾಗ ನಮ್ಮ ಬಟ್ಟೆ ಗುಡ್ಡೆಗಳಿದೆಯಲ್ಲ, ಇದ್ರೊಂದು ಮೂರು ನಾಲ್ಕು ಏನೋ ಟಾಪ್ಗಳಿದೆ, ನಾನು ತೀರಾ ಹಾಕ್ತಾ ಇರೋದು. ಅದನ್ನೆಲ್ಲ ಎತ್ತಾಕ್ಬಿಟ್ಟು ಇದನ್ನು ಜೋಡಿಸಿ ಬೀರಿಗೆ ಶಿಫ್ಟ್ ಮಾಡೋಣ. ಸೊ ಇಲ್ಲೊಂದು ಡ್ರೆಸ್ ಇದೆ, ಇದನ್ನು ನನ್ನ ತಂಗಿ ಸ್ಟಿಚಸ್ ತೆಗ್ದಾಕಿದ್ಲು, ದೊಡ್ಡದು ಸ್ಟಿಚ್ಚೇ ಮಾಡಿಸಿಲ್ಲ. ಇದು ನನಗೆ ತುಂಬ ಸ್ಪೆಷಲ್ ಒನ್ ನೋಡಿ, ಈ ಥರ ಇದೆ. Because ನನ್ನ ನನ್ನ ಸಂತು ಅವರ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಸಂತು ಅವರು ಗಿಫ್ಟ್ ಅಂತ ಹೇಳಿ ತಂದು ಕೊಟ್ಟಿದ್ದು. ಅಷ್ಟರಲ್ಲಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಕೃತು ಹದಿನೈದು ದಿನನೋ ಇಪ್ಪತ್ತು ದಿನನೋ ಮಗು ಅವಳು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಷ್ಟರಲ್ಲಿ. ಸೊ ಫಸ್ಟ್ ವೆಡ್ಡಿಂಗಿಗೆ ಅಂತ ಹೇಳಿ ಅವರು ತಗೊಬಂದಿದ್ದು ಸೆಟ್ಟು ಇದು. ಪ್ಯಾಂಟು ಮತ್ತು ವೇಲಿದೆ. ಇದು ಪ್ಯಾಂಟು ಈ ಥರ ಇದೆ, ಪ್ಲೈನು ಮಾಮೂಲಿ ಒಂಥರ ಪ್ಲಾಜಾ ಪ್ಯಾಂಟ್ ರೀತಿ. ಸೊ ಇದು ಸ್ಪೆಷಲು. ನಾನು ಒಂದು ಸಲ ಅಥವಾ ಎರಡು ಸಲ ಹಾಕಿದ್ದೀನಿ. ಅವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಕೇಕ್ ಕಟ್ ಮಾಡಬೇಕಾದ್ರೆ ಹಾಕಿರೋದು. ಮತ್ತು ಇನ್ನೊಂದು ಸಲ ಯಾವಾಗಲೂ ಹಾಕಿದ್ದೀನಿ ಅಷ್ಟೇನೆ. ಇದನ್ನು ಸ್ಟಿಚ್ ಮಾಡಿಸ್ಕೊಬೇಕು, ದೊಡ್ಡ ಸೈಜು. ಸ್ಟಿಚ್ ಮಾಡಿಸಿದ್ದನ್ನ ನನ್ನ ತಂಗಿ ಏನೋ ತೆಗ್ದು ಹಾಕಿದ್ಲು ಹಾಕೊಳ್ಳೋಕ್ಕೆ ಅಂತ ಹೇಳಿ. ಇದೊಂದು ಸ್ಪೆಷಲ್ ಒಂದು, ನನ್ನ ತುಂಬ ಅಂದರೆ ತುಂಬ ಸ್ಪೆಷಲ್ ಡ್ರೆಸ್ ಇದು. ಸೊ ಇವಾಗ ಎಲ್ಲನೂ ಜೋಡಿಸ್ಬಿಟ್ಟು ಹೇಗೆ ಕಾಣಿಸುತ್ತೆ ಬೀರು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ, ಓಕೆನಾ?
ಒಂದೂವರೆ ಗಂಟೆ, ಒಂದು ಮುಕ್ಕಾಲು ಗಂಟೆ ಆಯಿತು. ಈ ಸ್ಟೆಪ್ಪು ಜೋಡಿಸಿಟ್ಟಿದೆ, ಮತ್ತೆ ಒಂದು ಸಲ ಬಿದ್ದೋಯ್ತು. ಎರಡೆರಡು ಸಲ ಜೋಡಿಸಿದ್ದೀನಿ ಅದನ್ನು. ಕೆಳಗಡೆ ವೇಲ್ ಹಾಕಿದ್ನೆಲ್ಲ ತೆಗ್ದು ಹಾಕಿದ್ದೀನಿ. ಈ ಸ್ಟೆಪ್ ಏನು ಜೋಡಿಸಿಲ್ಲ, ಸ್ವಲ್ಪ ಇದೊಂದು ಸ್ವಲ್ಪ ಜೋಡಿಸ್ದೆ. ಆ್ಯಂಡ್ ಅದು ಆ್ಯಂಡ್ ಕೃತುದು ಈ ಪೋರ್ಷನು ಕೆಳಗಡೆ ಪೋರ್ಷನ್ ಫುಲ್ ಜೋಡಿಸ್ದೆ. ಈ ಥರ ಇದ್ದಾವೆ. ಫೈನಲಿ ಒಂದೂವರೆ ಗಂಟೆ ಸತತ ಪ್ರಯತ್ನ ಸಫಲವಾಗಿದೆ. ಈಗ ಕ್ಲೋಸ್ ಮಾಡೋಣ.
ನಿಂತ ಕಾಲ್ ಬಿಡ್ತೀನಿ ಅಂದ್ರೆ ಇಂತ ಕೊಟ್ಟು.
ಯಾಕದು ದುಡ್ಡು?
ಅದು ಟಿವಿ.
ರಿಮೋಟ್ ತಗೋಬಾ. ದುಡ್ಡು ಕೊಡಿ ಫಸ್ಟ್, ದುಡ್ಡು ಕೊಡಿ, ಕರೆನ್ಸಿ ಹಾಕ್ಬೇಕು ಅಂತ.
ಪಾಹ ಕೊಡಲ್ಲ.
ಫಸ್ಟಿಗೆ ಮತ್ತು ನಮ್ಮ ತಾತ ಕೊಟ್ಟಿರೋದು.
ನಿಮ್ಮ ತಾತ ಕೊಟ್ಬಿಟ್ರೆ ಕೊಟ್ರೆ ಹಾಕೋದು, ಇಲ್ಲ ಹಾಕಲ್ಲ. ಗೊತ್ತಾಯ್ತಾ?
ಬಿಟ್ಟಾ?
ಗೊತ್ತಾಯ್ತಾ?
ಇಲ್ಲ, ಕೈ ಹಿಡಿಬೇಕು.
ಚಿನ್ನು ಮಲಿಕೊಂಡ್ ತಿಂತಾರ? ಚಿನ್ನು ಮಲ್ಕೊಂಡ್ ತಿಂತಾರ? ಏಳ್ಸು ಮತ್ತೆ.
ಎದ್ದೇಳು.
ಅಲ್ಲಲ್ಲಿ ಮಲಿಕೊಂಡ್ ತಿಂತ ಚಿನ್ನು.
ಎರಡು ತಗೊಳಂಗಿಲ್ಲ.
ಹ್ಞೂ ಹಾಂ ತಿನ್ನಿಸ್ತಿ ಮೇಡಮ್.
ಏನ್?
ಸೂಪರ್ ಚಿನ್ನು, ನೀನು ತಿನ್ನಿಸ್ತಲ್ಲ ಅದಕ್ಕೆ ಫುಲ್ ಸ್ವೀಟ್ ಆಗೋದೆ ಗೊತ್ತಾ? ಚಿನ್ನು ಬಾಯ್ ಮೇಡಮ್, ವಿಡಿಯೋ ಎಂಡ್ ಮಾಡೋಣ. Bye.
Bye.
Good night, good night.
Good ಟಾಟರ್ಸ್.
Bye.
Bye store.
ನೀಟಮ್ ಬಾಯ್.
ಅಮ್ಮ, ತಾತ ಬಾ, ಆ ಮುಂಚೆನೆ ಬರಕ್ ಹೇಳಿಯೋ.
ಎಲ್ಲಿಗೆ?
ಅಲ್ಲಿಂದ.
ಚಿನ್ನು ಬಾಯ್ ಮಾಡಿ ಚಿನ್ನು, ಗುಡ್ ನೈಟ್ ಹೇಳಿ ಚಿನ್ನು. ಎಳ್ಕೊಂಡೆ ಚಿನ್ನು ಟೀ ಶರ್ಟಾ? ಅದು ನಂದು ಫ್ರೆಂಡ್ಸ್, ಅದು ಟೀ ಶರ್ಟು ಕೃತುಂಗ ಐತೈತಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೊಗೊಂಡಿದ್ದು ಅದು ಟೀ ಶರ್ಟ್. ವಿಡಿಯೋ ವಿಡಿಯೋನ ಎಂಡ್ ಮಾಡ್ತೀನಿ.
ಬೇಡ.
Bye guys, good night.